ಹಾಯ್, ಹಲೋ, ನಮಸ್ತೆ. ಎಲ್ಲ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಚಾಮುಂಡೇಶ್ವರಿ ದರ್ಶನ ಮಾಡಿದ್ಮೇಲೆ ನನಗೆ ಒಳ್ಳೆ ಎನರ್ಜಿ ಬಂದಿದೆ, ಮನಸ್ಸು ಕೂಡ ಹಗುರ ಆಗಿದೆ. ಅಮ್ಮನ ಹತ್ರ ಎಲ್ಲ ಹೇಳ್ಕೊಂಡ್ಮೇಲೆ ಮನಸ್ಸು ಹಗುರ ಆಗಿದೆ, ಆರಾಮಾಗಿದ್ದೀನಿ, ಖುಷಿ ಖುಷಿಯಾಗಿದ್ದೀನಿ. ನೀವು ಒಂದ್ಸರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಆಯಿತಾ. ಹೋಗ್ತಾ ದಾರಿಲಿ ಈ ಹೋಟೆಲ್ ಸಿಗುತ್ತೆ. ಇದು World of Mysore pak ಅಂತ. ತುಂಬ ವೆರೈಟೀಸ್ ಆಫ್ ಮೈಸೂರು ಪಾಕ್ ಸಿಗುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಮ್ಯಾಂಗೋ ಮೈಸೂರು ಪಾಕು, ಕಾಜು ಮೈಸೂರು ಪಾಕು, ಆಮೇಲೆ ಮಿಲ್ಕ್ ಮೈಸೂರು ಪಾಕು, ಸ್ಪೆಷಲ್ ಮೈಸೂರು ಪಾಕು, ಇಂಥವೆಲ್ಲ ತುಂಬ ವೆರೈಟೀಸ್ ಆಫ್ ಮೈಸೂರು ಪಾಕ್ ಸಿಗುತ್ತೆ. ಇಷ್ಟೊಂದು ವೆರೈಟಿನ ನಾನು ಎಲ್ಲೂ ನೋಡೇ ಇಲ್ಲ. ಅಷ್ಟು ವೆರೈಟಿ, ಹಂಗೆ ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ನಾನು ಒಂದು 3-4 ಥರ ಮೈಸೂರು ಪಾಕ್ ತೊಗೊಂಡು ಬಂದೆ ಮನೆಗೆ. ಹತ್ತತ್ರ 1,500 ಬಿಲ್ ಮಾಡಿದ್ವಿ ಹೋಗಿ. ಆಮೇಲೆ ಹಂಗೇನೆ ಅಲ್ಲಿ ಮೈಸೂರು ಪಾಕ್ ಹೆಂಗೆ ಮಾಡ್ತಾರೆ, ಎಷ್ಟು ಕ್ಲೀನಾಗಿ ಮಾಡ್ತಾರೆ, ಎಷ್ಟು ನೀಟಾಗಿ ಮಾಡ್ತಾರೆ, ಎಷ್ಟು ಹೈಜಿನ್ ಆಗಿರುತ್ತೆ ಅಂತ. ಯಾರು ಕೈಯಿಂದ ಹಿಟ್ಟು ಕಲಸೋದು ಅವೆಲ್ಲ ಮಾಡಲ್ಲ, ಎಲ್ಲ ಮಿಷಿನರಿನೇ ಮಾಡುತ್ತೆ. ತುಂಬ ಹೈಜಿನ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೂ. ಅಲ್ಲೆಲ್ಲ ಥರ ಹೆಂಗೆ ಕಲಿಸ್ತಾರೆ, ಹೆಂಗೆ ಪಾಕ ತೆಗಿತಾರೆ, ಹೆಂಗೆ ಮಿಕ್ಸ್ ಮಾಡ್ತಾರೆ, ಹೆಂಗೆ ತಟ್ಟೆಗೆ ಹಾಕ್ಬಿಟ್ಟು ಡಿವೈಡ್ ಮಾಡ್ತಾರೆ, ಕಟ್ ಮಾಡ್ತಾರೆ, ಇಂಥವನ್ನೆಲ್ಲ ಅಲ್ಲೇ ನೋಡಬಹುದು. ನೋಡಿ ಎಷ್ಟು ಹೈಜಿನ್ ಆಗಿದೆ ಅಂತ ನೋಡಿ ನಾವು ತಗೋಬೋದು. ಹಾಗೇನೆ ಇಲ್ಲಿ ಮೈಸೂರು ಪಾಕ್ನೇ ಆಗಲಿ ಟೇಸ್ಟ್ ಮಾಡೋಕೆ ಕೊಡ್ತಾರೆ. ಫಸ್ಟು ನಿಮ್ಗೆ ಅದು ನೋಡಿದ್ರೆ ಇಷ್ಟ ಆದರೆ ನಮಗೆ ಟೇಸ್ಟಿಂಗ್ ಕೊಡಿ ಅಂತ ಕೇಳಿದ್ರೆ ಟೇಸ್ಟ್ ಮಾಡೋಕೆ ಕೊಡ್ತಾರೆ. ಎಷ್ಟು ಜನ ಹೋದರೂ ಟೇಸ್ಟಿಂಗ್ ಕೊಡ್ತಾರೆ ಗುರು. ಅಷ್ಟು ಜನನೂ ಟೇಸ್ಟಿಂಗ್ ಮಾಡಿ ಇಷ್ಟ ಆದರೆ 100 ಗ್ರಾಮಿಂದನೂ ತೊಗೊಳ್ಳೋರಿದ್ದಾರೆ, 50 ಗ್ರಾಮಿಂದನೂ ತೊಗೊಳ್ಳೋರಿದ್ದಾರೆ, 1 kgವರೆಗೂ ತೊಗೋಬೋದು, ಎಷ್ಟನ ತೊಗೋಬೋದು. 50 ಗ್ರಾಮಿಂದನೂ ಕೂಡ ಅವರು ಪಾರ್ಸೆಲ್ ಕೊಡ್ತಾರೆ. ನಮಗೆ ಫಸ್ಟ್ ಟೇಸ್ಟಿಂಗ್ ಕೊಡ್ತಾರೆ. ಇಷ್ಟ ಆದರೆ ನಾವು ಎಷ್ಟು ಬೇಕಾದ್ರೂ ತೊಗೋಬೋದು. ನಾವು ತೊಗೊಂಡು ಬಂದು ತುಂಬ ಚೆನ್ನಾಗಿತ್ತು. ಇನ್ನೂ ತಿಂತಾನೇ ಇದ್ದೀವಿ, ಅದು ಖಾಲಿ ಆಗಿಲ್ಲ. ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಅಲ್ಲಿ ಹೋದರೆ ನೋಡಿ, ಟೇಸ್ಟ್ ಮಾಡಿ, ಇಷ್ಟ ಆದರೆ ತಗೊಳ್ಳಿ, ಮಿಸ್ ಮಾಡಬೇಡಿ. ಇನ್ನು ದೂರ ಎಲ್ಲ ಸಿಟಿ ಒಳಗೆಲ್ಲ ಹೋಗೋಂಗಿಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಸಿಗುತ್ತೆ. ತುಂಬ ಚೆನ್ನಾಗಿದೆ, ಆಂಬಿಯನ್ಸು ಕೂಡ ಚೆನ್ನಾಗಿದೆ. ಹಾಗೆ ಇಲ್ಲಿ ಬರೀ ಸ್ವೀಟ್ಸ್ ಅಷ್ಟೇ ಸಿಗಲ್ಲ, ಇಲ್ಲಿ ಏನು ಕುರುಕ್ಲು ಕೂಡ ಸಿಗುತ್ತೆ. ಚಕ್ಲಿ ಅದು ಎಲ್ಲ ತುಪ್ಪದಿಂದನೇ ಮಾಡಿರ್ತಾರೆ, ಆ ಥರ ಚಕ್ಲಿ, ಕೋಡ್ಬಳೆ, ಆಮೇಲೆ ಕಡಲೆ ಬೀಜ ಮಿಕ್ಸ್ ಅವರೆಕಾಳೆಲ್ಲ ಹಾಕ್ತಾರಲ್ಲ ಅದು, ಆಮೇಲೆ ಬೆಂಡಿ ಫ್ರೈ, ಈ ಥರದ್ದು ಹಾಗಲಕಾಯಿ ಫ್ರೈ, ಈ ಥರದ್ದೆಲ್ಲ ತುಂಬ ವೆರೈಟೀಸ್ ಆಫ್ ಕುರುಕ್ಲು ಕೂಡ ಸಿಗುತ್ತೆ. ಹೆಲ್ದಿಯಾಗಿ ಕೂಡ ಇರುತ್ತೆ. ಒಂದ್ಸರಿ ಹೋದಾಗ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ thank you so much and thank you for watching.